ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮ ದೀತಮಸ್ತು ಮಾ ವಿಸ್ವಿಸಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈ ಚೆನ್ನಾಗಿ ಉಜ್ಜಿ ನಿಧಾನವಾಗಿ ನೇತ್ರ ಸ್ಪರ್ಶ ಮಾಡಿ, ಚರ್ಮ ಸ್ಪರ್ಶ, ಕರ್ಣ ಸ್ಪರ್ಶ ಮಾಡ್ತಾ ನಿಧಾನವಾಗಿ ಎರಡು ಹಸ್ತ ಮುಂದೆ ತನ್ನಿ, ನಿಧಾನವಾಗಿ ಕಣ್ಬಿಡಿ. ಸಮಸ್ತ BASAVA TV ವೀಕ್ಷಕರಿಗೆ ಇಂದಿನ ಬಸವ ಯೋಗ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ವಿಶೇಷ ಕಾರ್ಯಕ್ರಮ ಅಂದರೆ ಮಂಡಿ ನೋವಿಗೆ ಸಂಬಂಧಪಟ್ಟ ಕೆಲವು ಆಸನಗಳು ಮತ್ತು ಸ್ಪೈನಲ್ ಕಾರ್ಡ್ ಬ್ಯಾಕ್ ಪೇನ್ ಏನಿದೆ ಇದಕ್ಕೆ ಸಂಬಂಧಪಟ್ಟ ಕೆಲವು ಆಸನಗಳನ್ನ ಮಾಡಿ ತೋರಿಸ್ತೀನಿ. ಮೊದಲಿಗೆ ಸ್ವಲ್ಪ ಲೂಸಿಂಗ್ ಎಕ್ಸಸೈಸ್ ಮಾಡೋಣ, ಸ್ವಲ್ಪ ಬ್ರೀತಿಂಗ್ ಎಕ್ಸಸೈಸ್ ಮಾಡೋಣ. ನಿಧಾನವಾಗಿ ಉಸಿರು ತಗೊಳ್ತಾ ಎರಡು ಹಸ್ತ ಚಾಚಿ ನಿಧಾನವಾಗಿ ಎರಡು ಕೈ ಮುಂದೆ ತೊಗೊಂಬಂತ ನಿಧಾನವಾಗಿ ಬ್ರೀತ್ ತೊಗೊಳ್ತಾ ಇಂಟರ್ಲಾಕ್ ಮಾಡಿ ಬ್ರೀತ್ ತೊಗೊಳ್ತಾ ಎರಡು ಹಸ್ತ ಮೇಲೆ ಎತ್ಕೊಳ್ಳಿ. ಬ್ರೀತ್ ತೊಗೊಳ್ತಾ ಎರಡು ಹಸ್ತ ಮೇಲೆ ತೊಗೊಳ್ಳಿ. ಬ್ರೀತ್ ಔಟ್ ಮಾಡ್ತಾ ಎರಡು ಹಸ್ತ ನಿಧಾನವಾಗಿ ಇಳಿಸಿ. One two three four five. ಹಾಗೆ ಮುಂದೆ one, breathe out, breathe in, breathe out, breathe in, breathe out. ಎರಡು ಕೈನ ನಿಧಾನವಾಗಿ ಮೇಲೆ ತೊಗೊಳ್ತಾ ನಿಧಾನವಾಗಿ ರೈಟ್ ಸೈಡ್ ಬೆಂಡಾಗಿ one two Breathe in, breathe out, breathe in, breathe out, breathe in, breathe out. Relax. ಎರಡು ಕೈ ಫೋಲ್ಡ್ ಮಾಡ್ಕೊಳ್ಳಿ, ಹಾಗೆ ಇರಲಿ. ತಲೆ ಹಿಂದೆಗಡೆ ತೊಗೊಂಬನ್ನಿ. ನಿಧಾನವಾಗಿ ಮಂಡಿ ಮುಡ್ಸೋಕ್ಕೆ ಪ್ರಯತ್ನ ಪಡಿ. ಒನ್, ಟೂ, ಬ್ರೀತ್ ಔಟ್ ಮಾಡ್ತಾ ಕೆಳಗೆ ಬಾಗಿ, ಮತ್ತೆ ಉಸಿರು ತಗೊಳ್ತಾ ಮೇಲೆ ಬನ್ನಿ. Breathe in, breathe out, breathe in, breathe out. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ರಿಲ್ಯಾಕ್ಸ್. ಹಾಗೆ ಟ್ವಿಸ್ಟಿಂಗ್ ಕೊಡೋಣ. ನಿಧಾನವಾಗಿ ರೈಟ್ ಸೈಡ್ ಎಲ್ಬೋನ ಲೆಫ್ಟ್ ಲೆಗ್ ಟಚ್ ಮಾಡೋಕ್ಕೆ ಪ್ರಯತ್ನ ಪಡಿ. ಒನ್, ಮತ್ತೆ ಬ್ರೀತ್ ತೊಳ್ತಾ ಮೇಲೆ ಬನ್ನಿ. Two, breathe in, breathe out, breathe in, breathe out, breathe in, breathe out, breathe in. Relax. ಎರಡು ಕೈ ನಿಧಾನವಾಗಿ ಬಿಡಿಸಿ, ಎರಡು ಕಾಲು ಮುಂದೆ ಚಾಚಿ, ಎರಡು ಮಂಡಿ ಶೇಕ್ ಮಾಡ್ಕೊಳ್ಳಿ. ನಿಧಾನವಾಗಿ ಎರಡು ಹಸ್ತ ಬ್ರೀತ್ ತೊಳ್ತಾ ಮೇಲೆ ತೊಗೊಳ್ಳಿ. Twisting. One, two, three, four. Breathe out ಮಾಡ್ತಾ ನಿಧಾನವಾಗಿ ಹಣೆ ಭಾಗನ ರೈಟ್ ಲೆಫ್ಟ್ ಸೈಡ್ ಟಚ್ ಮಾಡಿ, ಮತ್ತೆ ಬ್ರೀತ್ ತೊಗೊಳ್ತಾ ಮೇಲೆ ಬನ್ನಿ. Right side, opposite side, breathe out. Five, relax. ಎರಡು ಕೈ ಇಳಿಸ್ಕೊಳ್ಳಿ. ನಿಧಾನವಾಗಿ ಎರಡು ಹಸ್ತ ಮೇಲೆ ತೊಗೊಳ್ಳಿ. ನಿಧಾನವಾಗಿ ಬ್ರೀತ್ ಔಟ್ ಮಾಡ್ತಾ ನಿಧಾನವಾಗಿ ಮುಂದೆ ಬಾಗಿ. ಒನ್, ಮತ್ತೆ ಬ್ರೀತ್ ತೊಗೊಳ್ತಾ ಮೇಲೆ ಬನ್ನಿ. ಟೂ, ತ್ರೀ, ಫೋರ್, ಫೈವ್. ಹಾಗೆ ಮತ್ತೆ ಬ್ರೀತ್ ತೊಗೊಳ್ತಾ ಮೇಲೆ ಬನ್ನಿ. ಎರಡು ಪಾದ ಸ್ವಲ್ಪ ಓಪನ್ ಮಾಡಿ, ಇನ್ನೂ ಓಪನ್ ಮಾಡಿ. ಮತ್ತೊಂದು ಬಾರಿ ದೀರ್ಘ ಉಸಿರು ತಗೊಳ್ಳಿ. ಬ್ರೀತ್ ತೊಗೊಳ್ತಾ ಎರಡು ಕೈ ಸ್ಟ್ರೆಚ್ ಮಾಡ್ತಾ ನಿಧಾನವಾಗಿ ಮೇಲೆ ಎಳ್ಕೊಳ್ಳಿ. ಮತ್ತೊಂದು ಸಲ ಬ್ರೀತ್ ಔಟ್ ಮಾಡ್ತಾ ನಿಧಾನವಾಗಿ ಮುಂದೆ ಬಾಗಿ. One, two, three, four, five. ಹಾಗೆ ಹೋಲ್ಡ್ ಮಾಡಿ. One, two, three, four, five. Relax. ನಿಧಾನವಾಗಿ ಉಸಿರು ತಗೊಳ್ತಾ ಮೇಲೆ ಬನ್ನಿ. ಈಗ ನಿಧಾನವಾಗಿ ಎರಡು ಕೈ ಬಿಡಿಸ್ಕೊಳ್ಳಿ. ಬಲಗೈ ಎಸ್ತಾ ಎಡಗಾಲ್ ಪಾದಕ್ಕೆ ಸ್ಪರ್ಶ ಮಾಡ್ತಾ ನಿಧಾನವಾಗಿ ಹಣೆ ಭಾಗನ ಮೊಣಕಾಲು ಟಚ್ ಮಾಡಿ. ಒನ್, ಎಡಗೈ ಎಸ್ತಾ ಬೆನ್ನಿಂದ ತಗೊಂಬನ್ನಿ. ಟೂ, Three, four, five, six. Relax. ಮತ್ತೆ ಎರಡು ಕಾಲು ಇನ್ನೂ ಚಾಚಿ, ಸಾಧ್ಯವಾದಷ್ಟು ಚಾಚಿ. ನಿಧಾನವಾಗಿ ಎರಡು ಕೈ ಫೋಲ್ಡ್ ಮಾಡ್ಕೊಳ್ತಾ ನಿಧಾನವಾಗಿ ಬ್ರೀತ್ ತಗೊಳ್ತಾ ಹೋಲ್ಡ್ ಮಾಡಿ. Relax. Breathe in, breathe out. ನಿಧಾನವಾಗಿ ಉಸಿರು ತಗೊಳ್ತಾ ಮೇಲೆ ಬನ್ನಿ. ಎರಡು ಕೈ ನೇರವಾಗಿ ಮೇಲೆ ಎತ್ಕೊಳ್ಳಿ. ಈಗ ನಿಧಾನವಾಗಿ ಬ್ರೀತ್ ಔಟ್ ಮಾಡ್ತಾ ಮುಂದೆ ಬಾಗಿ. ಮತ್ತೆ ಬ್ರೀತ್ ತಗೊಳ್ತಾ ಮೇಲೆ ಬನ್ನಿ. ಮತ್ತೆ ಬ್ರೀತ್ ತಗೊಳ್ತಾ ಎರಡು ಕೈ ಮೇಲೆ ತಗೊಳ್ಳಿ. Breathe in, breathe out, breathe in, breathe out, breathe in, breathe out. Relax. ಎರಡು ಕೈ ಬಿಡಿಸ್ಕೊಳ್ಳಿ. ನಿಧಾನವಾಗಿ ಬೆನ್ನ ಮೇಲೆ ಬನ್ನಿ. ನಿಧಾನವಾಗಿ ರೈಟ್ ಲೆಗ್ ಫೋಲ್ಡ್ ಮಾಡ್ಕೊಳ್ಳಿ. ಲೆಫ್ಟ್ ಲೆಗ್ ಸ್ವಲ್ಪ ಮೇಲೆ ಎತ್ಕೊಳ್ಳಿ. One, two, three, four, five, six, seven, eight, nine, ten and relax. ನಿಧಾನವಾಗಿ ಎರಡು ಕಾಲು ಹಾಗೆ ಇರಲಿ, ತರ್ಟಿ ಡಿಗ್ರಿ ಮೇಲೆ ಎರಡು ಹಸ್ತ ಮುಂದೆ ತಗೊಳ್ಳಿ. ನಿಧಾನವಾಗಿ ರೈಟ್ ಲೆಗ್ ಮೇಲೆ ತಗೊಳ್ಳಿ. Fully rotate. One, two, three, four, five. Opposite side. One, two, three, four, five. Relax. Opposite leg, left leg ninety degree ಮೇಲೆ ತಗೊಳ್ತಾ ನಿಧಾನವಾಗಿ ರೊಟೇಟ್ ಮಾಡ್ತಾ ಹೋಗಿ. One, two, three, four, five. Opposite side, reverse. One, two, three, four, five. Relax. Breathe ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಮತ್ತೆ ನಿಧಾನಕ್ಕೆ ಬ್ರೀತ್ ತಗೊಳ್ತಾ ನಿಧಾನವಾಗಿ ಎರಡು ಪಾದ ಮೇಲೆ ತಗೊಳ್ಳಿ. ಪೂರ್ತಿಯಾಗಿ ರೊಟೇಟ್ ಮಾಡ್ತಾ ಹೋಗಿ. One, two, three, four, five. Relax. Opposite side. One, two, three, four, five. Relax. ಎರಡು ಕಾಲು ಮೇಲೆ ತಗೊಳ್ಳಿ. ಬ್ರೀತ್ ತಗೊಳ್ತಾ ನಿಧಾನವಾಗಿ ಎರಡು ಕಾಲು ಶೇಕ್ ಮಾಡಿ. One, two, three, four, five. Relax.
ಮತ್ತೆ ಎರಡು ಕೈ ಮುಂದೆ ಚಾಚುತ್ತಾ ನಿಧಾನವಾಗಿ ಮೇಲೆ ಬನ್ನಿ. ಎರಡು ಕೈ ಸೈಡಿಗೆ ತೊಗೊಂಬನ್ನಿ. ಬ್ರೀತ್ ಔಟ್ ಮಾಡ್ತಾ ಎರಡು ಕೈ ನೇರವಾಗಿ ಇಳಿಸಿ ಮ್ಯಾಟ್ ಮಧ್ಯೆ ಬನ್ನಿ. ಇಂದಿನ ಸಂಚಿಕೆಯಲ್ಲಿ ಮಂಡಿ ನೋವಿಗೆ ಸಂಬಂಧಪಟ್ಟ ಕೆಲವು ಆಸನಗಳು ಮಾಡೋಣ. ಮೊದಲಿಗೆ ವಜ್ರಾಸನ. ವಜ್ರಾಸನ ಮಾಡೋ ರೀತಿ ನೋಡ್ಕೊಳ್ಳಿ. ಮೊದಲು ಬಲಗಾಲು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಳ್ತಾ ಪಾದನ ಪೂರ್ತಿಯಾಗಿ ಓಪನ್ ಮಾಡಬೇಕು. ಹೀಲ್ಸ್ ಸ್ವಲ್ಪ ಓಪನ್ ಮಾಡಿ. ಹಾಗೆ ನಿಧಾನವಾಗಿ ಎರಡು ಕೈ ಸಪೋರ್ಟ್ ತೊಗೊಳ್ಳಿ. ಎಡಗಾಲನ್ನ ಫೋಲ್ಡ್ ಮಾಡಿ ನಿಧಾನವಾಗಿ ಪೂರ್ತಿಯಾಗಿ ಪಾದ ಓಪನ್ ಮಾಡಿ. ಬಾಡಿ ಸ್ಟ್ರೈಟ್ ಇರಲಿ, ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಮಾಡ್ತಾ ನಿಧಾನವಾಗಿ ಎರಡು ಹಸ್ತ ಮೇಲೆ ತಗೊಳ್ಳಿ. ಇಂಟರ್ಲಾಕ್ ಮಾಡ್ತಾ ನಿಧಾನವಾಗಿ ಪೂರ್ತಿಯಾಗಿ ಸ್ಟ್ರೆಚ್ ಮಾಡಿ ಪದ್ಮ ಪರ್ವತಾಸನದಲ್ಲಿ ಹೋಲ್ಡ್ ಮಾಡಬೇಕು. ಹಾಗೆ ವಜ್ರ ಪರ್ವತಾಸನ. ನಿಧಾನವಾಗಿ ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ, ಹಾಗೆ ಹೋಲ್ಡ್ ಮಾಡಿ. One two three four five, relax. Breathe out ಮಾಡಿ. ಹಾಗೆ ನಿಧಾನವಾಗಿ ಎರಡು ಹಸ್ತನ ಎರಡು ಪಾದದ ಪಕ್ಕ ತೊಗೊಂಬನ್ನಿ. ನಿಧಾನವಾಗಿ ಶೋಲ್ಡ್ರ್ ಓಪನ್ ಮಾಡಿ, ಚೆಸ್ಟ್ ಮ್ಯಾಕ್ಸಿಮಮ್ ಪುಷ್ ಮಾಡ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡಿ, ನಿಧಾನವಾಗಿ ದೃಷ್ಟಿ ಮುಂದೆ ನೋಡ್ತಾ ಹಾಗೆ ನಿಧಾನವಾಗಿ ಹಣೆ ಭಾಗನ ನೆಲಕ್ಕೆ ಟಚ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಬ್ರೀತ್ ಔಟ್ ಮಾಡ್ತಾ ಹಾಗೆ ಅದೇ ಸ್ಥಿತಿಲಿ ಹೋಲ್ಡ್ ಮಾಡಿ. Breathe in, breathe out. One two three four five, relax. ನಿಧಾನವಾಗಿ ಬ್ರೀತ್ ತೊಗೊಳ್ತಾ ಮೇಲೆ ಬನ್ನಿ. ಎರಡು ಕೈ ಮೇಲೆ ತಗೊಳ್ಳಿ. ಮತ್ತೆ ಸ್ಟ್ರೆಚ್ ಮಾಡಿ ಬ್ರೀತ್ ತೊಗೊಳ್ತಾ ಹಾಗೆ ಸ್ಲೋಲಿ ಬ್ರೀತ್ ಔಟ್ ಮಾಡ್ತಾ ನಿಧಾನವಾಗಿ ಇಳಿಸ್ತಾ ಬನ್ನಿ. ಎರಡು ಕಾಲು ಇನ್ನೂ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ. ಈಗ ಎರಡು ಮಂಡಿ ಭಾಗನ ಓಪನ್ ಮಾಡಿ ಮಂಡುಕಾಸನ. ಎರಡು ಮಂಡಿ ಕಾಲು ಆದಷ್ಟು ಓಪನ್ ಮಾಡಿ, ಮಂಡಿ ಮೇಲೆ ಹೋಲ್ ಮಾಡಿ, ಎರಡು ಕೈ ಮೇಲೆ ಎತ್ಕೊಳ್ಳಿ. ಬ್ರೀತ್ ತಗೊಳ್ತಾ ಹಾಗೆ ನಿಧಾನವಾಗಿ ಎಡಗೈ ಹಸ್ತ ಕೆಳಗಡೆ ಡೌನ್ ಮಾಡಿ ನೆಲಕ್ಕೆ ಟಚ್ ಮಾಡ್ತಾ ನಿಧಾನವಾಗಿ ಬಲಗೈ ಹಸ್ತನೂ ಟಚ್ ಮಾಡ್ತಾ ಎರಡು ಹಸ್ತ ಮುಂದೆ ಜಾರಿಸ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡಿ ಚೆಸ್ಟ್ ರೈಸ್ ಮಾಡ್ತಾ ದೃಷ್ಟಿ ನೇರ ಇರಲಿ. ನಿಧಾನವಾಗಿ ಚಿನ್ ಭಾಗ ಟಚ್ ಮಾಡ್ತಾ ಹೋಲ್ಡ್ ಮಾಡಿ. ಇದೇ ಸ್ಥಿತಿಲಿ ಹೋಲ್ಡ್ ಮಾಡಿ. ಮಂಡಿ ಭಾಗ ತೊಡೆ ಭಾಗ ಎರಡು ಟಚ್ ಆಗಿರಲಿ. ಪೂರ್ತಿ ಹಸ್ತ ಟಚ್ ಮಾಡ್ತಾ ಎದೆ ಭಾಗ ಟಚ್ ಮಾಡ್ತಾ ದೃಷ್ಟಿ ನೇರ ಇರಲಿ. Breathe in, breathe out. One two three four five, relax. ನಿಧಾನವಾಗಿ ಬ್ರೀತ್ ತೊಗೊಳ್ತಾ ಮೇಲೆ ಬನ್ನಿ.
ಸುಪ್ತ ವೀರಾಸನ. ಎರಡು ಮಂಡಿ ಸೇರಿಸಿ ಹಾಗೆ ಸ್ವಲ್ಪ ಓಪನ್ ಮಾಡ್ಕೊಳ್ಳಿ. ನಿಧಾನವಾಗಿ ಬಲಗೈ ಹಸ್ತದಿಂದ ಬಲಗಾಲು ಮಂಡಿ ಮೊಣಕಾಲು ಪಾದನ ಲಾಕ್ ಮಾಡಿ, ಎಡಗೈ ಹಸ್ತದಿಂದ ಎಡಗಾಲು ಮೊಣಕಾಲು ಪಾದನ ಲಾಕ್ ಮಾಡ್ತಾ ನಿಧಾನವಾಗಿ ಎಲ್ಬೋ ಕೆಳಗಡೆ ಟಚ್ ಮಾಡಿ, ಎಡಗೈ ಎಲ್ಬೋ ಟಚ್ ಮಾಡ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡಿ ಇಲ್ಲಿ ಹೋಲ್ಡ್ ಮಾಡಬೇಕು ಸ್ಥಿತಿಲಿ. ನಿಧಾನವಾಗಿ ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಆಗದೆ ಇರೋರು ನಿಧಾನವಾಗಿ ನೆತ್ತಿ ಭಾಗನ ನೆಲಕ್ಕೆ ಟಚ್ ಮಾಡ್ತಾ ರಿಲ್ಯಾಕ್ಸ್ ಮಾಡಿ. ಇಲ್ಲಿ ರಿಲ್ಯಾಕ್ಸ್ ಮಾಡಿ ಸ್ವಲ್ಪ ನಿಮಗೆ ವಿಶ್ರಾಂತಿ ತಗೊಳ್ಳಿ. ಇಲ್ಲಿ ನಿಮಗೆ ಫ್ರೀ ಅನ್ನಿಸ್ತು ಅಂದರೆ ನಿಧಾನವಾಗಿ ಕುತ್ತಿಗೆ ಭಾಗನ ಓಪನ್ ಮಾಡ್ತಾ ಬೆನ್ನನ್ನು ಟಚ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಎರಡು ಹಸ್ತ ನಿಧಾನವಾಗಿ ಬ್ರೀತ್ ತಗೊಳ್ತಾ ಹಿಂದೆಗಡೆ ಇಂಟರ್ಲಾಕ್ ಮಾಡ್ತಾ ಟ್ವಿಸ್ಟ್ ಮಾಡ್ತಾ ಹೋಲ್ಡ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಧಾನವಾಗಿ ಮಂಡಿ ಭಾಗ ಪೂರ್ತಿ ಆಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ, ಸೊಂಟದ ಭಾಗದಿಂದ ಎಳಿತಾ ಹೋಗ್ತಾ ಇರ್ತದೆ. ನರಭಾಗ ನರಮಂಡಲ ಏನಿದೆ ನಾಭಿ ಕೆಳಗೆ ಬರುವಂಥ ನರಮಂಡಲ ಪೂರ್ತಿ ಆಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ. ಇಲ್ಲಿ ನೀವು ರಿಲ್ಯಾಕ್ಸ್ ಮಾಡ್ತಾ ಬ್ರೀತ್ ತಗೊಳ್ತಾ ಬ್ರೀತ್ ಔಟ್ ಮಾಡ್ತಾ ಹೋಲ್ಡ್ ಮಾಡಬೇಕು. One two three four five relax. ನಿಧಾನವಾಗಿ ಎರಡು ಹಸ್ತ ಮುಂದೆ ತಗೊಳ್ಳಿ. ಎರಡು ಪಾದದ ಮೊಣಕಾಲನ್ನ ಈಗ ಲಾಕ್ ಮಾಡ್ಕೊಳ್ತಾ ನಿಧಾನವಾಗಿ ಎಲ್ಬೋ ಸಪೋರ್ಟ್ ತಗೊಳ್ತಾ ನಿಧಾನವಾಗಿ ನೆತ್ತಿ ಭಾಗ ಟಚ್ ಮಾಡಿ. ಇಲ್ಲಿ ಮತ್ತೊಂದು ಬಾರಿ ರಿಲ್ಯಾಕ್ಸ್ ಮಾಡಿ. Breathe in, breathe out. ಈಗ ನಿಧಾನವಾಗಿ ಎಲ್ಬೋ ಸಪೋರ್ಟ್ ತಗೊಳ್ತಾ ನಿಧಾನವಾಗಿ ಮೇಲೆ ಬನ್ನಿ. ಈ ರೀತಿ ಮಾಡೋದ್ರಿಂದ ನಮ್ಮ ಮಂಡಿ ಭಾಗ ಏನಾಗುತ್ತೆ, ಪೂರ್ತಿಯಾಗಿ ಆ್ಯಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ. ಮಂಡಿ ಪೇನ್ ಆದಷ್ಟು ಕಮ್ಮಿ ಆಗ್ತಾ ಹೋಗ್ತಾ ಇರ್ತದೆ. ಮತ್ತು ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ನಿಧಾನವಾಗಿ ಒಂದೊಂದೇ ಕಾಲನ್ನ ಬಿಡಿಸಿ, ಬಲಗಾಲು ಬಿಡಿಸ್ಕೊಳ್ಳಿ, ಎಡಗಾಲು ಬಿಡಿಸಿ, ಎರಡು ಕಾಲು ಸ್ವಲ್ಪ ಲೂಸ್ ಮಾಡಿ. ಮಾಡೋವಾಗ ಸ್ವಲ್ಪ ನಮಗೆ ಮಂಡಿ ನೋವು ಕಾಣಿಸ್ಕೊಳ್ಳುತ್ತೆ, ಮಾಡಾದ ಮೇಲೆ ಅಷ್ಟೇ ಫ್ರೀ ಆಗಿರುತ್ತೆ, ಹಗುರವಾಗಿರುತ್ತೆ. ನಿಧಾನವಾಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ಇದೇ ರೀತಿ ಆಸನ ಮಾಡೋದ್ ಮುಖಾಂತರನೇ ಮಾಡಬೇಕು ಅಂತ ಇಲ್ಲ, ಮನೇಲಿ ಊಟ ಮಾಡಬೇಕಾದ್ರೂ ನೀವು ಅದೇ ಸಮಯನ ನೀವು ಯೂಸ್ ಮಾಡ್ಕೋಬೋದು. ಊಟಕ್ಕೆ ಕುತ್ಕೊಳ್ಳೋವಾಗ ಸೋಫಾ ಮೇಲೆ ಇನ್ನೂ ನಿಮಗೆ ಬೆನಿಫಿಟ್ ಜಾಸ್ತಿ ಸಿಗ್ತದೆ. ಸೋಫಾ ಮೇಲೆ ನಿಮಗೆ ತುಂಬ ಆರಾಮಾಗಿರುತ್ತದೆ. ಸೋಫಾ ಮೇಲೆ ಕುತ್ಕೊಳ್ಳೋವಾಗ ನೀವು ಊಟ ಮಾಡುವಾಗ ಎರಡು ಕಾಲನ್ನ ಈ ರೀತಿ ಮಡ್ಚ್ಕೊಂಡು ಈ ರೀತಿ ಕುತ್ಕೊಂಡು ಊಟ ಮಾಡೋದಕ್ಕೆ ಪ್ರಯತ್ನ ಪಡಿ. ಈ ರೀತಿ ಮಾಡೋದ್ರಿಂದನೂ ನಿಮಗೆ ಮಂಡಿ ನೋವು ಆದಷ್ಟು ಕಮ್ಮಿ ಆಗೋಕ್ಕೆ ಪ್ರಯತ್ನ ಪಡಿ. ಮಂಡಿ ನೋವು ಆದಷ್ಟು ಕಮ್ಮಿ ಆಗ್ತಾ ಹೋಗ್ತಾ ಇರ್ತದೆ. ಈ ರೀತಿ ಮಾಡಿ, ಈ ರೀತಿ ಕುತ್ಕೊಂಡು ನೀವು ಟಿ ವಿ ನೋಡ್ತಾನೂ ಊಟ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದನೂ ಬೆನಿಫಿಟ್ ಸಿಗ್ತಾ ಹೋಗ್ತಾ ಇರ್ತದೆ ನಿಮಗೆ. ಈಗ ನೆಕ್ಸ್ಟ್ ನಾವು ಬ್ಯಾಕ್ ಪೇನಿಗೆ ಸಂಬಂಧಪಟ್ಟ ಕೆಲವು ಆಸನಗಳು ಮಾಡೋಣ, ಸ್ಪೈನಲ್ ಕಾರ್ಡಿಗೆ ಸಂಬಂಧಪಟ್ಟ ಆಸನಗಳು. ಈಗ ನಿಧಾನವಾಗಿ ಎರಡು ಕಾಲನ್ನ ಹೀಗೆ ನೇರವಾಗಿ ಮಂಡಿ ಮೇಲೆ ಬನ್ನಿ. ನಿಧಾನವಾಗಿ ಎರಡು ಹಸ್ತ ಒತ್ತಿ ನಿಧಾನವಾಗಿ ಬಲಗಾಲು ಪೂರ್ತಿಯಾಗಿ ಚಾಚಿ, ಎಡಗಾಲು ಚಾಚಿ ಪೂರ್ತಿ ಹೊಟ್ಟೆ ಮೇಲೆ ಬನ್ನಿ, ನಾಭಿ ಮೇಲೆ ಬನ್ನಿ. ನಿಧಾನವಾಗಿ ನೆಕ್ ಓಪನ್ ಮಾಡಿ, ನಿಧಾನವಾಗಿ ಇಲ್ಲಿ ಎರಡು ಕೈ ಚಾಚುತ್ತಾ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ.
ಈಗ ನಿಧಾನವಾಗಿ ಹೆಬ್ಬೆರಳು ಫೋಲ್ಡ್ ಮಾಡ್ಕೊಳ್ಳಿ, ಹಾದಿ ಮುಷ್ಟಿ. ಹಾಗೆ ಬಲಗೈ ಹೆಬ್ಬೆರಳನ್ನ ಫೋಲ್ಡ್ ಮಾಡ್ಕೊಳ್ಳಿ. ಹೆಬ್ಬೆರಳ ಮೇಲೆ ನಾಲ್ಕು ಬೆರಳು ತೊಗೊಂಬತ್ತಾ ನಿಧಾನವಾಗಿ ಎರಡು ಹಸ್ತನ ತೊಡೆ ಕೆಳಗೆ ತೊಗೊಂಡು ಬನ್ನಿ. ತೊಡೆ ಕೆಳಗೆ ತೊಗೊಂಬರ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡಬೇಕು. ಚಿನ್ಭಾಗ ಟಚ್ ಮಾಡಿ ನಿಧಾನವಾಗಿ ಎಡಗಾಲ್ ಪಾದನ ಬ್ರೀತ್ ತೊಗೊಳ್ತಾ ಎತ್ಕೋಬೇಕು. ಬ್ರೀತ್ ಔಟ್ ಮಾಡ್ತಾ ಹೋಗ್ಬಾರ್ದು. ಹೀಗೆ ನಿಧಾನವಾಗಿ ಬ್ರೀತ್ ತೊಗೊಳ್ತಾ ಎಷ್ಟು ಸಾಧ್ಯನೋ ಅಷ್ಟು ಪೂರ್ತಿ ತೊಡೆ ಭಾಗ ಮೇಲೆ ಬರಬೇಕು. ಆ ರೀತಿ ಪೂರ್ತಿ ಎಳಿತಾ ಹೋಲ್ಡ್ ಮಾಡಬೇಕು. ದೃಷ್ಟಿ ನೇರ ಇರಲಿ. ಬ್ರೀತ್ ತೊಗೊಳ್ಳಿ, ಬ್ರೀತ್ ಔಟ್ ಮಾಡ್ತಾ ಹೋಲ್ಡ್ ಮಾಡಬೇಕು. ಸಲಭಾಸನ ಸ್ಥಿತಿ. One two three four five, relax. ಹಾಗೆ ನಿಧಾನವಾಗಿ ಬಲಗಾಲ್ ಪಾದ ಬ್ರೀತ್ ತೊಗೊಳ್ತಾ ಬಲಗಾಲ್ ಪಾದನ ಮೇಲೆ ಎಳ್ಕೊಳ್ಳಿ. One two three four five, relax. ಈ ರೀತಿ ಎಳೆಯೋದ್ರಿಂದ ನಮ್ಮ ಸ್ಪೈನಲ್ ಕಾರ್ಡ್ ಮೇಲೆ ಏನು ಮಸಲ್ಸ್ ಕ್ಯಾಚ್ ಆಗಿರುತ್ತೆ, ಇದು ನಮಗೆ ಇಲ್ಲಿ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅದು ಓಪನ್ ಆಗ್ತಾ ಹೋಗ್ತಾ ಇರ್ತದೆ, ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಆಗ್ತಾ ಹೋಗ್ತಾ ಇರ್ತದೆ, ಇಲ್ಲಿರೋ ನೋವು ನಿವಾರಣೆ ಆಗ್ತಾ ಹೋಗ್ತಾ ಇರ್ತದೆ. ಹಾಗೆ ಮತ್ತೆ ನಿಧಾನವಾಗಿ ಎರಡು ಹಸ್ತನ ಫೋಲ್ಡ್ ಮಾಡ್ಕೊಳ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡಿ ಬ್ರೀತ್ ತೊಗೊಳ್ತಾ ಪ್ರೆಷರ್ ಕೊಡ್ತಾ ಅಟ್ ಎ ಟೈಮ್ ಟೂ ಕಾಲನ್ನು ಮೇಲೆ ಎತ್ಕೊಳ್ಳಿ. ಈ ಸ್ಥಿತಿಲಿ ಹೋಲ್ಡ್ ಮಾಡಿ. One two three four five, relax. Breathe ತೊಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಎರಡು ಹಸ್ತ ಮುಂದೆ ತೊಗೊಂಬನ್ನಿ. ಮಕರಾಸನ ಸ್ಥಿತಿ. ಕುತ್ತಿಗೆ ಎಡಕ್ಕೆ ಇಲ್ಲ ಬಲಕ್ಕೆ ಈ ರೀತಿ ಮಾಡ್ತಾ ರಿಲ್ಯಾಕ್ಸ್ ಮಾಡ್ತಾ ಹೋಗಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ನಿಧಾನವಾಗಿ ಎರಡು ಹಸ್ತ ಭುಜದ ಪಕ್ಕ ತಗೊಳ್ಳಿ. ಭುಜದ ನೇರ ಇರಬೇಕು. ಎಲ್ಬೋ ಫೋಲ್ಡ್ ಮಾಡ್ಕೊಳ್ಳಿ. ಎಲ್ಬೋ ಈ ರೀತಿ ಓಪನ್ ಆಗಬಾರ್ದು. ಎಲ್ಬೋ ನಮ್ಮ ದೇಹದ ಬೆನ್ನ ರಿಬ್ಗೆಗೆ ಟಚ್ ಆಗಿರಬೇಕು. ನಿಧಾನವಾಗಿ ನೆಕ್ ಓಪನ್ ಮಾಡ್ತಾ ನಿಧಾನವಾಗಿ ಬ್ರೀತ್ ತೊಗೊಳ್ತಾ ಚಿನ್ ಭಾಗ ಓಪನ್ ಮಾಡಿ, ನೆಕ್ ಓಪನ್ ಮಾಡಿ, ಚೆಸ್ಟ್ ರೈಸ್ ಮಾಡ್ತಾ ನಿಧಾನವಾಗಿ ಮೇಲೆ ಬರಬೇಕು. ಚೆಸ್ಟ್ ಪುಷ್ ಮಾಡ್ತಾ ಶೋಲ್ಡ್ರ್ ಓಪನ್ ಆಗಿರಲಿ ಪೂರ್ತಿ. ನಿಧಾನವಾಗಿ ನೆಕ್ ಅಪ್ ಮಾಡಿ ಹೋಲ್ಡ್ ಮಾಡಿ. ಈ ರೀತಿ ಪ್ರೆಷರ್ ಮಾಡೋದ್ರಿಂದ ಏನಾಗುತ್ತೆ, ಸ್ಪೈನಲ್ ಕಾರ್ಡ್ ಪೂರ್ತಿ ಆ್ಯಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ. ಇಲ್ಲಿ ಹೋಲ್ಡ್ ಮಾಡಬೇಕು ಸ್ಥಿತಿಲಿ. ನಿಧಾನವಾಗಿ ಉಸಿರು ತಗೊಳ್ಳಿ, ಉಸಿರು ಬಿಡಿ, ಉಸಿರಾಟ ಗಮನಿಸ್ತಾ ಹೋಗಿ. One two three four five, relax.
ನಿಧಾನವಾಗಿ ಬ್ರೀತ್ ಔಟ್ ಮಾಡ್ತಾ ಮತ್ತೆ ಮಕರಾಸನ ಸ್ಥಿತಿ. ಮತ್ತೆ ಎರಡು ಹಸ್ತನ ಶೋಲ್ಡ್ರ್ ಪಕ್ಕ ತೊಗೊಂಬನ್ನಿ. ನಿಧಾನವಾಗಿ ಶೋಲ್ಡ್ರಿಂದ ಆದಷ್ಟು ಒಳಗಡೆ ತಗೊಳ್ಳಿ. ಊರ್ಧ್ವ ಮುಖ ಶ್ವಾನಾಸನ. ನಿಧಾನವಾಗಿ ಎರಡು ಪಾದ ಓಪನ್ ಮಾಡಿ ನಿಧಾನವಾಗಿ ಎರಡು ಹಸ್ತ ಒತ್ತುತ್ತಾ ನಿಧಾನವಾಗಿ ಎಲ್ಬೋ ಫೋಲ್ಡ್ ಮಾಡ್ಕೊಳ್ತಾ ಸೊಂಟ ಆದಷ್ಟು ಮುಂದೆ ತಗೊಬರ್ಬೇಕು. ಸೊಂಟ ಈ ರೀತಿ ಮುಂದೆ ತಗೊಂಬರ್ತಾ ಪುಷ್ ಮಾಡ್ತಾ ಶೋಲ್ಡ್ರ್ ಓಪನ್ ಮಾಡಿ ಚೆಸ್ಟ್ ರೈಸ್ ಮಾಡ್ತಾ ನೆಕ್ ಅಪ್ ಮಾಡಿ ಹೋಲ್ಡ್ ಮಾಡಬೇಕು. ನೀ ಟಚ್ ಆಗಬಾರ್ದು, ನೀ ಪೂರ್ತಿ ಗ್ಯಾಪ್ ಆಗಿರಲಿ. ಎರಡು ಇಲ್ಲಿ ಸ್ಟ್ರೆಚ್ ಮಾಡಿ ನಿಧಾನವಾಗಿ ಬ್ರೀತ್ ತೊಗೊಳ್ತಾ ನೆಕ್ ಅಪ್ ಮಾಡ್ತಾ ಹೋಲ್ಡ್ ಮಾಡಬೇಕು. ಎಲ್ಬೋ ಟೈಟ್ ಮಾಡಿ. One two three four five. Relax. Vajrasana ಸ್ಥಿತಿ. ಶಶಾಂಕಾಸನ, ಬೇಬಿ ಸಿಟ್ಟಿಂಗ್ ಪೋಸ್ಚರ್. ನಿಧಾನವಾಗಿ ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಮತ್ತೆ ಹೊಟ್ಟೆ ಭಾಗದ ಮೇಲೆ ಬನ್ನಿ. ಈಗ ನಿಧಾನವಾಗಿ ಬಲಗೈ ಹಸ್ತ ಮುಂದೆ ಚಾಚಿ ನೇರವಾಗಿರಲಿ. ಎಲ್ಬೋ ಟೈಟ್ ಮಾಡಿ, ದೃಷ್ಟಿ ನೇರ ಇರಲಿ. ಹಾಗೆ ನಿಧಾನವಾಗಿ ಬಲಗಾಲು ಪ್ರೆಸ್ ಮಾಡ್ತಾ ಎಡಗಾಲು ಪಾದ ನಾವು ಓಪನ್ ಮಾಡಿ ಈ ರೀತಿ ಹೋಲ್ಡ್ ಮಾಡಿ. One two three four five. ಅರ್ಧ ನೌಕಾಸನ. ಹಾಗೆ ಎಡಗೈ ಹಸ್ತ ಚಾಚಿ ಪೂರ್ತಿ ಟೈಟ್ ಮಾಡಿ ಬಲಗಾಲು ಪಾದ ಚೂಪಾಗಿರಲಿ. One two three four five. ಈ ರೀತಿ ಆಪೋಸಿಟ್ ಎಳೆಯೋದ್ರಿಂದ ಏನಾಗುತ್ತೆ, ಇಲ್ಲಿ ಸಂಬಂಧಪಟ್ಟ ಯಾವುದೇ ನರಗಳು ಲಾಕ್ ಆಗಿದ್ರೆ ಇಲ್ಲಿ ಓಪನ್ ಆಗ್ತಾ ಹೋಗ್ತಾ ಇರ್ತದೆ, ಆ್ಯಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ. ರಿಲ್ಯಾಕ್ಸ್. ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ನೌಕಾಸನ. ಈಗ ಎರಡು ಕೈ ಚಾಚಿ ಮುಂದೆ ನಿಧಾನವಾಗಿ ಎರಡು ಪಾದ ಮೇಲೆ ಎಳ್ಕೊಳ್ಳಿ. ಪ್ರೆಷರ್ ಕೊಡ್ತಾ ಎರಡು ಹಸ್ತ ಮೇಲೆ ತಗೊಳ್ಳಿ. ನಿಧಾನವಾಗಿ ಹೊಟ್ಟೆ ಮೇಲೆ ನಾಭಿ ಮೇಲೆ ಬ್ಯಾಲೆನ್ಸ್ ಮಾಡ್ತಾ ಶೇಕ್ ಮಾಡ್ತಾ ಹೋಗಿ. One two three four five. Relax. Breathe in, breathe out. Makarasana ಸ್ಥಿತಿಲಿ ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ಎರಡು ಕೈ ಹಿಂದೆ ತೊಗೊಂಬನ್ನಿ. ಸರ್ಪಾಸನ. ನಿಧಾನವಾಗಿ ಶೋಲ್ಡ್ರ್ ಓಪನ್ ಮಾಡಿ ಚೆಸ್ಟ್ ಆದಷ್ಟು ಮುಂದೆ ಪುಷ್ ಮಾಡ್ತಾ ನಿಧಾನವಾಗಿ ಬ್ರೀತ್ ತಗೊಳ್ತಾ ಪ್ರೆಷರ್ ಕೊಡ್ತಾ ನಿಧಾನವಾಗಿ ಚೆಸ್ಟ್ ಅಪ್ ಮಾಡ್ತಾ ಹೋಲ್ಡ್ ಮಾಡಬೇಕು. One two three four five. Neck open ಮಾಡಿರಿ, ಹಾಗೆ ಇರಬೇಕು. ಸ್ಲೋಲಿ ಸ್ಲೋಲಿ ಬ್ರೀತ್ ಔಟ್ ಮಾಡ್ತಾ ನಿಧಾನವಾಗಿ ಮತ್ತೆ ಮಕರಾಸನ ಸ್ಥಿತಿಗೆ ಬರ್ತಾ ಎರಡು ಕೈ ಬಿಡಿಸ್ಕೊಳ್ಳಿ. Relax. Breathe in, breathe out. ಈ ರೀತಿ ನಾನಿಲ್ಲಿ ಫೈವ್ ಕೌಂಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದು twenty to thirty count hold ಮಾಡೋದ್ರಿಂದ ಬೆನಿಫಿಟ್ ಜಾಸ್ತಿ ಸಿಗ್ತಾ ಹೋಗ್ತಾ ಇರ್ತದೆ. ರಿಲ್ಯಾಕ್ಸ್. ಮತ್ತೆ ನಿಧಾನವಾಗಿ ಎರಡು ಹಸ್ತ ಹಿಂದೆ ತಗೊಳ್ಳಿ, ಎರಡು ಕಾಲು ಫೋಲ್ಡ್ ಮಾಡ್ಕೊಳ್ಳಿ. ಧನುರಾಸನ ಸ್ಥಿತಿ. ನಿಧಾನವಾಗಿ ಎರಡು ಮೊಣಕಾಲನ್ನ ಲಾಕ್ ಮಾಡ್ಕೊಳ್ಳಿ, ಎಲ್ಬೋ ಟೈಟ್ ಮಾಡಿ, ನೆಕ್ ಓಪನ್ ಮಾಡ್ತಾ ನಿಧಾನವಾಗಿ ಎರಡು ಪಾದ ಮೇಲೆ ಎಳ್ಕೋಬೇಕು. ಆದಷ್ಟು ಮೇಲೆ ಎಳ್ಕೊಳ್ಳಿ, ಸಾಧ್ಯವಷ್ಟು ಮೇಲೆ ಎಳ್ಕೊಳ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡ್ತಾ ಬ್ಯಾಲೆನ್ಸ್ ಮಾಡಬೇಕು. One two three four five, relax. Makarasana. Breathe ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ಬೆನ್ನು ನೋವಿಗೆ ಸಂಬಂಧಪಟ್ಟ ಎಲ್ಲ ನೋವುಗಳು ನಿವಾರಣೆ ಆಗ್ತಾ ಹೋಗ್ತಾ ಇರ್ತದೆ. ರಿಲ್ಯಾಕ್ಸ್. ಈಗ ಎರಡು ಕೈ ಹಿಂದೆ ತಗೊಳ್ಳಿ, ಕುತ್ತಿಗೆ ಹಿಂದೆ ತಗೊಳ್ಳಿ. ನಿಧಾನವಾಗಿ ಹಣೆನ ಪ್ರೆಸ್ ಮಾಡಿ, ತಲೆ ಭಾಗ ಪ್ರೆಸ್ ಮಾಡ್ತಾ ನಿಧಾನವಾಗಿ ನೆಕ್ ಓಪನ್ ಮಾಡ್ತಾ ನಿಧಾನವಾಗಿ ಮೇಲೆ ಬನ್ನಿ. ಎರಡು ಕೈ ಟೈಟ್ ಇರಲಿ, ಎಲ್ಬೋ ಓಪನ್ ಮಾಡಿ, ಚೆಸ್ಟ್ ರೈಸ್ ಮಾಡ್ತಾ ದೃಷ್ಟಿ ನೇರ ಇರಲಿ. ಇಲ್ಲಿ ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಅಪ್ಪರ್ ಸ್ಪೈನಲ್ ಕಾರ್ಡ್ ಆಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ. ಹಾಗೆ ಹೋಲ್ಡ್ ಮಾಡಬೇಕು. ಒನ್ ಟೂ, ಪಾದ ಚೂಪಿಗಿರಲಿ, ಮಂಡಿ ಟೈಟ್ ಮಾಡಿ, ತೊಡೆ ಟೈಟ್ ಮಾಡಿ. Two three four five, relax. Slowly come down. ನಿಧಾನವಾಗಿ ಎರಡು ಕೈ ಬಿಡಿಸ್ಕೊಳ್ತಾ ನಿಧಾನವಾಗಿ ಮತ್ತೆ ಮಕರಾಸನ ಸ್ಥಿತಿಲಿ ರಿಲ್ಯಾಕ್ಸ್ ಮಾಡಿ. ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಹಾಗೆ ನಿಧಾನವಾಗಿ ಬೆನ್ನ ಮೇಲೆ ಬನ್ನಿ. ನಿಧಾನವಾಗಿ ಪೂರ್ತಿ ಬೆನ್ನ ಮೇಲೆ ಬನ್ನಿ. ಎರಡು ಕೈ ಚಾಚಿ ಶವಾಸನ ಸ್ಥಿತಿ. ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಮತ್ತೆ ಬ್ರೀತ್ ತಗೊಳ್ತಾ ಎರಡು ಕಾಲನ್ನ ಫೋಲ್ಡ್ ಮಾಡ್ಕೊಳ್ಳಿ, ಎಲ್ಬೋ ಫೋಲ್ಡ್ ಮಾಡ್ಕೊಳ್ಳಿ, ಹೊಟ್ಟೆ ಮೇಲೆ ತಗೊಂಬನ್ನಿ. ನಿಧಾನವಾಗಿ ಈಗ ಬ್ರೀತ್ ತಗೊಳ್ತಾ ನಿಧಾನವಾಗಿ ಸೊಂಟದ ಭಾಗ ಮೇಲೆ ಎತ್ಕೊಳ್ಳಿ, ಸೇತು ಬಂಧಾಸನ. ನಿಧಾನವಾಗಿ ಎರಡು ಪಾದದ ಮೊಣಕಾಲನ್ನ ಹೀಗೆ ಲಾಕ್ ಮಾಡ್ಕೊಳ್ತಾ ನಿಧಾನವಾಗಿ ಬ್ರೀತ್ ತಗೊಳ್ತಾ ಸೊಂಟನ ಆದಷ್ಟು ಮೇಲೆ ಎತ್ಕೊಳ್ತಾ ಹೋಲ್ಡ್ ಮಾಡಬೇಕು. ಹೀಗೆ ಹೋಲ್ಡ್ ಮಾಡಿ, ರಿಲ್ಯಾಕ್ಸ್ ಮಾಡಿ. One two three four five. ಈಗ ಇನ್ನೂ ಹೆಚ್ಚು ಎಫೆಕ್ಟ್ ಬೇಕು ಅಂದರೆ ರೈಟ್ ಲೆಗ್ನ ನೇರವಾಗಿ ಮೇಲೆ ಎತ್ಕೊಳ್ತಾ ಹೋಲ್ಡ್ ಮಾಡಬೇಕು. ಪೂರ್ತಿ ಎಳಿತಾ ಹೋಗಬೇಕು, ಸ್ಟ್ರೆಚ್ ಮಾಡಿ, ಹಾಗೆ ಹೋಲ್ಡ್ ಮಾಡಿ. One two three four five, relax. ಹಾಗೆ left leg. One two three four five, relax.
ನಿಧಾನವಾಗಿ ಉಸಿರು ತಗೊಳ್ಳಿ, ಉಸಿರು ಬಿಡಿ, ರಿಲ್ಯಾಕ್ಸ್ ಮಾಡಿ. ಈಗ ನಿಧಾನವಾಗಿ ಎರಡು ಪಾದ ಮೇಲೆ ಎತ್ಕೊಳ್ತಾ ನಿಧಾನವಾಗಿ ಪದ್ಮಾಸನ ಹಾಕ್ಕೊಳ್ಳಿ. ಎರಡು ಹಸ್ತ ಹಿಂದೆ ತಗೊಂಡೋಗಿ ಬ್ರೀತ್ ತಗೊಳ್ತಾ ಇಂಟರ್ಲಾಕ್ ಮಾಡಿ ಟ್ವಿಸ್ಟ್ ಮಾಡ್ತಾ ಪೂರ್ತಿಯಾಗಿ ಸ್ಟ್ರೆಚ್ ಮಾಡ್ತಾ ಎಂಟೈರ್ ಬಾಡಿಗೆ ರಿಲ್ಯಾಕ್ಸ್ ಕೊಡ್ತಾ ಹೋಗೋಣ. ನಿಧಾನವಾಗಿ ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಮತ್ಸ್ಯಾಸನ ಸ್ಥಿತಿ. ನಿಧಾನವಾಗಿ ಮತ್ಸ್ಯಾಸನ ಮಾಡೋ ವಿಧಾನ ನೋಡ್ಕೊಳ್ಳಿ. ನಿಧಾನವಾಗಿ ಪದ್ಮಾಸನ ಆಗಿ ಫಸ್ಟು ನಿಧಾನವಾಗಿ ಎರಡು ಹಸ್ತ ಹಿಂದೆ ತಗೊಳ್ತಾ ನಿಧಾನವಾಗಿ ಬ್ರೀತ್ ಔಟ್ ಮಾಡ್ತಾ ಎರಡು ಕಾಲನ್ನ ಮಡ್ಚ್ಕೊಳ್ತಾ ನಿಧಾನವಾಗಿ ಎರಡು ಪಾದದ ಹೆಬ್ಬೆರಳ ಈಗ ಲಾಕ್ ಮಾಡ್ಕೊಳ್ತಾ ನಿಧಾನವಾಗಿ ಕಾಲನ್ನ ಕೆಳಗಿಳಿಸ್ತಾ ಹೋಗೋಣ. ನಿಧಾನವಾಗಿ ಪೂರ್ತಿಯಾಗಿ ಸ್ಟ್ರೆಚ್ ಮಾಡ್ತಾ ಎಲ್ಬೋ ಫೋಲ್ಡ್ ಮಾಡ್ತಾ ನೆಲಕ್ಕೆ ಟಚ್ ಮಾಡ್ತಾ ನೆತ್ತಿ ಭಾಗನ ಹೊತ್ತುತ್ತಾ ನಿಧಾನವಾಗಿ ಈ ಸ್ಥಿತಿಲಿ ಹೋಲ್ಡ್ ಮಾಡೋಣ. ಎಲ್ಬೋ ಓಪನ್ ಆಗಬಾರ್ದು, ಎಲ್ಬೋ ಆದಷ್ಟು ಒಳಗಡೆ ಎಳ್ಕೊಳ್ಳಿ. ಈ ಸ್ಥಿತಿಲಿ ಹೋಲ್ಡ್ ಮಾಡಿ. ಈಗ ಮಾಡೋದ್ರಿಂದ ಥೈರಾಯ್ಡ್ನ ಸಮಸ್ಯೆ ನಿವಾರಣೆ ಆಗ್ತಾ ಹೋಗ್ತಾ ಇರ್ತದೆ. ಇಲ್ಲಿ ಹೋಲ್ಡ್ ಮಾಡಬೇಕು, ಮಿನಿಮಮ್ ತರ್ಟಿ ಸೆಕೆಂಡ್ ಆದರೂ ಹೋಲ್ಡ್ ಮಾಡಬೇಕು. ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ನೆಕ್ ಪೂರ್ತಿ ಓಪನ್ ಆಗ್ತಾ ಹೋಗ್ತಾ ಇರ್ತದೆ, ಕುತ್ತಿಗೆ ಭಾಗ ಆಕ್ಟಿವ್ ಆಗ್ತಾ ಹೋಗ್ತಾ ಇರ್ತದೆ. One two three four five, relax. ನಿಧಾನವಾಗಿ ಮೊದಲಿಗೆ ಕೈ ಬಿಡಿಸ್ಕೊಳ್ಳಿ, ಎರಡು ಕೈ ಬಿಡಿಸ್ಕೊಳ್ಳಿ, ಎರಡು ಹಸ್ತ ತಲೆ ಪಕ್ಕ ತಗೊಂಬನ್ನಿ. ನಿಧಾನವಾಗಿ ನೆತ್ತಿ ಭಾಗನ ಬಿಡಿಸ್ಕೊಳ್ತಾ ನಿಧಾನವಾಗಿ ಬೆನ್ನನ್ನು ಕೆಳಗಡೆ ಇಳಿಸ್ತಾ ಎರಡು ಹಸ್ತ ಮುಂದೆ ಚಾಚಿ ನಿಧಾನವಾಗಿ ಎರಡು ಪಾದ ಮೇ ಪಾದನ ಮೇಲೆ ಎಳ್ಕೊಳ್ತಾ ನಿಧಾನವಾಗಿ ಒಂದೊಂದೇ ಕಾಲು ಬಿಡಿಸ್ತಾ ಮತ್ತೆ ರಿಲ್ಯಾಕ್ಸ್. ಶವಾಸನ ಸ್ಥಿತಿ. ಬ್ರೀತ್ ತಗೊಳ್ಳಿ, ಬ್ರೀತ್ ಔಟ್ ಮಾಡಿ. ಈಗ ಚಕ್ರಾಸನ ಹೋಗೋಣ. ಹಾಗೆ ಬೆನ್ನ ಮೇಲೆ ಬನ್ನಿ, ಎರಡು ಕಾಲು ಫೋಲ್ಡ್ ಮಾಡ್ಕೊಳ್ಳಿ ನಿಧಾನವಾಗಿ. ಏಕ್ದಮ್ ಸೊಂಟ ಮೇಲೆ ಎತ್ತಬಾರ್ದು. ನಿಧಾನವಾಗಿ ಎರಡು ಹಸ್ತನ ಫೋಲ್ಡ್ ಮಾಡ್ಕೊಳ್ತಾ ನಿಧಾನವಾಗಿ ಕುತ್ತಿಗೆ ಪಕ್ಕ ತಗೊಂಬನ್ನಿ. ನಿಧಾನವಾಗಿ ಇಲ್ಲಿ ಬ್ರೀತ್ ತಗೊಳ್ತಾ ನಿಧಾನವಾಗಿ ನೆತ್ತಿ ಭಾಗನ ಟಚ್ ಮಾಡ್ತಾ ಹೋಲ್ಡ್ ಮಾಡಬೇಕು. ಸೊಂಟ ಯಾರು ಮೊದಲೇ ಮೇಲೆ ಎತ್ತಬಾರ್ದು, ನೆತ್ತಿ ಭಾಗ ಟಚ್ ಮಾಡ್ತಾ ಇಲ್ಲಿ ಹೋಲ್ಡ್ ಮಾಡಬೇಕು. ನಿಮಗೆ ಕಂಫರ್ಟಬಲ್ ಆಗಿದ್ರೆ ಮಾತ್ರ ಎಲ್ಬೋ ಟೈಟ್ ಮಾಡ್ತಾ ನಿಧಾನವಾಗಿ ಲಿಫ್ಟ್ ಮಾಡಬೇಕು. ಲಿಫ್ಟ್ ಮಾಡ್ತಾ ನಿಧಾನವಾಗಿ ಸಾಧ್ಯವಾದಷ್ಟು ಎರಡು ಕಾಲನ್ನ ಹತ್ರ ತಗೊಬರ್ತಾ ನಿಧಾನವಾಗಿ ಹೋಲ್ಡ್ ಮಾಡಿ. ಇಲ್ಲಿ ನೀವು ಕಂಫರ್ಟಬಲ್ ಇತ್ತು ಅಂದರೆ ನಿಧಾನವಾಗಿ ರೈಟ್ ಲೆಗ್ನ ಮೇಲೆ ಎತ್ತಬೇಕು. ಏಕಪಾದ ಚಕ್ರಾಸನ.
ಇಲ್ಲಿ ರಿಲ್ಯಾಕ್ಸ್ ಮಾಡಿ. One two three four five, relax. ಹಾಗೆ ಎಡಗಾಲು. One two three four five, relax. ನಿಧಾನವಾಗಿ ಎರಡು ಪಾದ ಆದಷ್ಟು ಒಳಗಡೆ ಎಳ್ಕೊಳ್ತಾ ನಿಧಾನವಾಗಿ ಮೇಲೆ ಬನ್ನಿ. ಎರಡು ಕೈ ಬಿಡಿಸ್ಕೊಳ್ಳಿ. ನಿಧಾನವಾಗಿ ಬರ್ತಾ ಎರಡು ಹಸ್ತ ಮುಂದೆ ಒತ್ತುತ್ತಾ ನಿಧಾನವಾಗಿ ಎರಡು ಪಾದ ಓಪನ್ ಮಾಡ್ತಾ ಪಶ್ಚಿಮೋತ್ತಾನಾಸನದಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಹೋಗಬೇಕು. ಬೆನ್ನು ನೋವಿಗೆ ಸಂಬಂಧಪಟ್ಟ ಮತ್ತು ಮಂಡಿ ನೋವಿಗೆ ಸಂಬಂಧಪಟ್ಟ ಕೆಲವು ಆಸನಗಳನ್ನು ನೋಡಿದಿರಿ. ಮತ್ತೆ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.